ನಮಸ್ಕಾರ ಕನ್ನಡಿಗರೇ, ನಮಸ್ಕಾರ. ಮನುಷ್ಯನ ಜೀವನ ಉಲ್ಲಾಸಭರಿತವಾಗಿರಬೇಕಾದರೆ, ಉತ್ಸಾಹವಾಗಿರಬೇಕಾದರೆ, ನಿತ್ಯೋತ್ಸಾಹತೆಯಿಂದ ಸಾಗಬೇಕಾದರೆ ಅವನಿಗೆ ಬೇಕಾದದ್ದು ಸಹಿತ ಅಂತ ಹೇಳಿದರೆ ಸಾಹಿತ್ಯ. ಕಲೆಯಾಗಿ ಗರಳಿ, ಸಂಸ್ಕೃತಿಯಾಗಿ ತೋರಿ, ಸಾಹಿತ್ಯಿಕವಾಗಿ ಬದುಕು ಮುಡಿಯೇರಿದಾಗ ಮಾತ್ರ ಅವನ ಜೀವನದಲ್ಲಿ ಜೀವನೋಲ್ಲಾಸ ಸದಾ ನಳನಳಿಸುತ್ತಾ ಇರುತ್ತೆ. ಹಾಗಾಗಿ ಸಾಹಿತ್ಯ ಯಾವುದೇ ಜಾತಿ ಪರ ಅಲ್ಲ, ಇದು ಜನಪರ. ಆ ಜನಪರದ ಮೂಲಕ ಇದು ಜನಸಿರಿ. ಇಂತಹ ಜನಸಿರಿಗೆ ಕನ್ನಡ ನಾಡುನುಡಿಯ ಸಂಸ್ಕೃತಿ ಐಸಿರಿ. ಅಂತಹ ಐಸಿರಿಯಲ್ಲಿ ನೀವು ಜನಸಿರಿಯ ಮೂಲಕ ಏರ್ಪಡಿಸಿರುವ ಶಿಕ್ಷಕರ ಭವನದಲ್ಲಿನ ಬೆಂಗಳೂರಿನ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಭಾಗವಹಿಸಿದರೆ ನಿಮ್ಮ ಬದುಕಿನಲ್ಲಿ ಇರೋದೇ ಇಲ್ಲ ಕಿರಿಕಿರಿ. ಪರಿಸರದ ಮೂಲಕ ನಾನಾ ಪರಿಪರಿಯ ವಿಷಯಗಳನ್ನು ತಿಳಿಯುವುದಕ್ಕೆ ಯಾವತ್ತೂ ಸಮ್ಮೇಳನಗಳು ಸಮ್ಮಿಲನಗೊಳಿಸ್ತಕ್ಕಂತಹ ಸಹೃದಯತೆಯ ಸಂಕೇತ. ಹೃದಯ ಹೃದಯ ಮಿಲನವಾಗಿ ಮುದುರಬಹುದು ಧಾತ್ರಿನು. ಅಂತಹ ಒಂದು ಜನಸಿರಿ ಕಾರ್ಯಕ್ರಮದ ಮೂಲಕ ಸಾಹಿತ್ಯ ಸಮ್ಮೇಳನವನ್ನು ನಡೆಸುತ್ತಾ, ಅದರಲ್ಲಿಯೂ ನಗರದಲ್ಲಿ ಕನ್ನಡ ನಾಡುನುಡಿಯ ಬಗ್ಗೆ ನಮ್ಮೆಲ್ಲರಿಗೂ ಕಿವಿಗೆ ಸೊದೆಯಾಗಿ, ಮನಕ್ಕೆ ಸಂತರ್ಪಣವಾಗಿ, ಸಂಭ್ರಮಕ್ಕೆ ಸಂಭ್ರಮವು ಸಂಘಟಿಸಿತೆಂಬಂತೆ, ಕಲ್ಲು ಸಕ್ಕರೆಗೆ ಜೇನುತುಪ್ಪ ಬೆರೆಸಿದಂತೆ ಕೇಳುವ ಈ ಕಾರ್ಯಕ್ರಮಕ್ಕೆ ಬನ್ನಿ ಬನ್ನಿ ಬನ್ನಿ, ಸಹಿತ ಬನ್ನಿ, ಸಕುಟುಂಬ ಬನ್ನಿ, ಸಪರಿವಾರ ಬನ್ನಿ. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದರ ಮೂಲಕ ನಾಡು ನುಡಿಯ ಬಗ್ಗೆ ಕನ್ನಡ ತಾಯಿ ಭುವನೇಶ್ವರಿಗೆ ನನ್ನ ನಿಮ್ಮ ಋಣಿಯನ್ನು ಸಲ್ಲಿಸೋಣ. ಏನಂತೀರಿ ಏನಂತೀರಿ? ನಮಸ್ಕಾರ.